6 ಆಂತರಂಗ ಶತ್ರುಗಳನ್ನು ಜಯಿಸುವ ಶಕ್ತಿಯ ಮಾರ್ಗ, ವಿಶ್ವಗುರು ಬೋಧನೆಯ ಎಸ್ ಸೂತ್ರ. ವಿಡಿಯೋ ವಿವರಣೆ. ಈ ವಿಡಿಯೋದಲ್ಲಿ ಎಸ್ ಸೂತ್ರದ ಸ್ಥಾಪಕರಾದ ವಿಶ್ವಗುರು ಅವರು ನಮ್ಮ ದೇಹದೊಳಗಿನ 6 ಶಕ್ತಿನಾಶಕ ಶತ್ರುಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಅರಿಷಡ್ವರ್ಗದ ನಿಜವಾದ ಮೂಲ ಹಾಗೂ ಅದನ್ನು ತಡೆಗಟ್ಟುವ ಶಾಶ್ವತ ಮಾರ್ಗವನ್ನು ವಿವರಿಸುತ್ತಾರೆ. ಈ 6 ಶತ್ರುಗಳು ಎಲ್ಲಿ ಹುಟ್ಟುತ್ತವೆ? ಉತ್ತರ ಸ್ಪಷ್ಟವಾಗಿದೆ. ಅಶುದ್ಧ ರಕ್ತದಲ್ಲಿ. ಚಕ್ರಗಳ ಶಕ್ತಿ ಹಾಳಾಗುವಾಗ ಈ 6 ಶತ್ರುಗಳು ಮನಸ್ಸಿನಲ್ಲಿ ಹುಟ್ಟುತ್ತವೆ ಮತ್ತು ದೇಹ, ಬುದ್ಧಿ, ಚೈತನ್ಯವನ್ನು ನಾಶಮಾಡುತ್ತವೆ. ವಿಶ್ವಗುರು ಬೋಧನೆಯ ಎಸ್ ಸೂತ್ರ. ಉತ್ಪತ್ತಿ, ಉತ್ಪತ್ತಿ, ಸಂಗ್ರಹಣೆ, ಸಂಗ್ರಹಣೆ, ಸಂರಕ್ಷಣೆ, ಸಂರಕ್ಷಣೆ. ಈ 3 ಶಕ್ತಿತಂತ್ರಗಳು ನಮ್ಮ ರಕ್ತವನ್ನು ಶುದ್ಧಗೊಳಿಸಿ ಚಕ್ರಗಳನ್ನು ಬಲಗೊಳಿಸುತ್ತವೆ. ಈ ವಿಡಿಯೋದಲ್ಲಿ ನೀವು ಕಲಿಯುವಿರಿ: 6 ಶತ್ರುಗಳ ಹಿನ್ನೆಲೆ, ಶುದ್ಧ ರಕ್ತದ ಮಹತ್ವ, ಇಂದ್ರಿಯ ನಿಯಂತ್ರಣದ ಶಕ್ತಿ, ಎಸ್ ಸೂತ್ರದ ಸಮಗ್ರ ಪರಿಹಾರ. ನೀವು ಆಂತರಂಗ ಶಕ್ತಿಯನ್ನು ಅರಿತುಕೊಳ್ಳಬೇಕೆ? ಶುದ್ಧ ಜೀವನ, ಶುದ್ಧ ರಕ್ತ, ಶ್ರೇಷ್ಠ ವ್ಯಕ್ತಿತ್ವಕ್ಕೆ ಎಸ್ ಸೂತ್ರವೇ ಮಾರ್ಗ. ಈ ವಿಡಿಯೋವನ್ನು ನೋಡಿ, ಪಾಲಿಸಿ ಮತ್ತು ನಿಮ್ಮೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸಿ. ನಿಮ್ಮ ರಕ್ತ ಶುದ್ಧವಿದ್ದರೆ ಮನಸ್ಸು ದೇವಮಂದಿರವಿದೆ. ಅಂತರಂಗದ 6 ಶತ್ರುಗಳನ್ನು ಜಯಿಸಿ, ಶುದ್ಧ ರಕ್ತದ ಶಕ್ತಿ ಮತ್ತು ಎಸ್ ಸೂತ್ರದ ದಾರಿಯಲ್ಲಿ ಜಯಪಥ. ಇಂದಿನ ಜಗತ್ತಿನಲ್ಲಿ ಲಕ್ಷಾಂತರ ಜನರು ಕೇವಲ ದೈಹಿಕ ಕಾಯಿಲೆಗಳಿಂದ ಮಾತ್ರ ಅಲ್ಲ, ಬದಲಿಗೆ ನಮ್ಮೊಳಗೆ ನಿಜವಾಗಿಯೂ ಅಸ್ತಿತ್ವದಲ್ಲಿರುವ ಮೌನವಾಗಿ ನಮ್ಮ ಶಕ್ತಿ, ಶಾಂತಿ ಮತ್ತು ಉದ್ದೇಶವನ್ನು ನಾಶಮಾಡುವ 6 ಆಂತರಂಗ ಶತ್ರುಗಳಿಂದಲೂ ಬಳಲುತ್ತಿದ್ದಾರೆ. ಎಸ್ ಸೂತ್ರದ ಸ್ಥಾಪಕರಾದ ವಿಶ್ವಗುರು ಅವರ ಪ್ರಕಾರ ಈ ಶತ್ರುಗಳು ನಮ್ಮ ಹೊರಗಿನ ಜಗತ್ತಿನಲ್ಲಿ ಅಲ್ಲ, ಅವು ನಮ್ಮ ದೇಹದೊಳಗೆ ಅಡಗಿರುವುದು. ಈ 6 ಶತ್ರುಗಳು ಎಂದರೆ ಕಾಮ, ಲೈಂಗಿಕ ಆಸೆ, ಕ್ರೋಧ, ಕೋಪ, ಲೋಭ, ಹಾಸುಹೊಕ್ಕು, ಮೋಹ, ಅವಿವೇಕದ ಆಸಕ್ತಿ, ಮದ, ಅಹಂಕಾರ ಮತ್ತು ಮತ್ಸರ, ಹುಟ್ಟುವ ದ್ವೇಷ. ಈ ಶತ್ರುಗಳನ್ನು ಒಟ್ಟಿನಲ್ಲಿ ಅರಿಷಡ್ವರ್ಗ ಎಂಬ ಹೆಸರಿನಲ್ಲಿ ಕರೆಯಲಾಗುತ್ತದೆ. ಅನೇಕ ಜನರಿಗೆ ಗೊತ್ತಿಲ್ಲ, ಈ ಅರಿಷಡ್ವರ್ಗವು ಕೇವಲ ಧಾರ್ಮಿಕ ತತ್ವವಲ್ಲ, ಇದು ಮಾನಸಿಕ ರೋಗವಾಗಿದೆ ಮತ್ತು ಪ್ರತಿಯೊಂದು ರೋಗಕ್ಕೂ ಒಂದು ಮೂಲ ಕಾರಣ ಮತ್ತು ಪರಿಹಾರವಿದೆ. ಈ ಶತ್ರುಗಳು ಎಲ್ಲಿ ಹುಟ್ಟುತ್ತವೆ? ವಿಶ್ವಗುರು ಅವರ ಪ್ರಕಾರ ಉತ್ತರವೇ ಇದೆ, ನಮ್ಮ ರಕ್ತದಲ್ಲಿ. ಎಸ್ ಸೂತ್ರದ ಪ್ರಕಾರ ಕಳಂಕಿತ ಅಶುದ್ಧ ರಕ್ತವೇ ಈ 6 ಶತ್ರುಗಳ ಜನ್ಮಭೂಮಿ. ಆಹಾರ, ಸಂಸ್ಕಾರ, ತಪ್ಪಾದ ಚಿಂತನೆ, ಹದಿಮೀರಿದ ಇಂದ್ರಿಯ ಉಪಯೋಗ, ಇವೆಲ್ಲವೂ ರಕ್ತವನ್ನು ವಿಷಯುಕ್ತಗೊಳಿಸುತ್ತವೆ. ಈ ಅಶುದ್ಧ ರಕ್ತವು ನಮ್ಮ ದೇಹದ ಶಕ್ತಿ ಕೇಂದ್ರಗಳಾದ ಚಕ್ರಗಳನ್ನು ಕಲೆಹಾಕುತ್ತದೆ. ಚಕ್ರಗಳು ಚಕ್ರಾಸ್ ದೇಹದ ಎಲ್ಲ ಭಾಗಗಳಿಗೆ ಶಕ್ತಿ ಹರಡುವ ಶಕ್ತಿ ಕೇಂದ್ರಗಳು. ಅವು ಸರಿಯಾಗಿ ಕಾರ್ಯನಿರ್ವಹಿಸಲು ಶುದ್ಧ ರಕ್ತ ಬೇಕು. ಆದರೆ ಅಶುದ್ಧ ರಕ್ತವು ಈ ಚಕ್ರಗಳನ್ನು ನಾಶಮಾಡುತ್ತದೆ. ಚಕ್ರಗಳು ಹಾನಿಗೊಳಗಾದಾಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ನಮ್ಮ ಮನಸ್ಸಿನಲ್ಲಿ ಉಂಟಾಗುತ್ತವೆ. ಅವು ಮನಸ್ಸನ್ನು ದುರ್ಬಲಗೊಳಿಸುತ್ತವೆ, ಶಕ್ತಿಯನ್ನು ಕುಗ್ಗಿಸುತ್ತವೆ, ಜೀವನದಲ್ಲಿ ದಿಕ್ಕುತಪ್ಪು ತರುವಂತೆ ಮಾಡುತ್ತವೆ. ಹಾಗಾದರೆ ನಾವು ಈ ಶತ್ರುಗಳನ್ನು ಹೇಗೆ ಜಯಿಸಬಹುದು? ವಿಶ್ವಗುರುಗಳು ಉತ್ತರ ನೀಡುತ್ತಾರೆ. ಶುದ್ಧ ರಕ್ತವೇ ಏಕಮಾತ್ರ ಮಾರ್ಗ. ಇದರಿಗಾಗಿ ನಾವು ಎಸ್ ಸೂತ್ರವನ್ನು ಅನುಸರಿಸಬೇಕು. ಎಸ್ ಎಂದರೆ ಉತ್ಪತ್ತಿ, ಉತ್ಪತ್ತಿ, ಶಕ್ತಿಯ ಸರಿಯಾದ ಉತ್ಪಾದನೆ. ಸಂಗ್ರಹಣೆ, ಸಂಗ್ರಹಣೆ, ಶಕ್ತಿಯ ಸಂಗ್ರಹಣೆ. ಸಂರಕ್ಷಣೆ, ಸಂರಕ್ಷಣೆ, ಶಕ್ತಿಯ ರಕ್ಷಣೆ. ಎಸ್ ಸೂತ್ರದ ತರಬೇತಿಯ ಮೂಲಕ ನಾವು ಕಲಿಯುತ್ತೇವೆ. ಮನಸ್ಸಿನ ನಿಯಂತ್ರಣ, ಇಂದ್ರಿಯಗಳ ಶುದ್ಧ ಉಪಯೋಗ, ಶುದ್ಧವಾದ ಆಹಾರ, ಭಾವನೆ ಮತ್ತು ಮಾತುಗಳ ಶಕ್ತಿ, ರಕ್ತ ಶುದ್ಧೀಕರಣದ ವಿಧಾನ, ಚಕ್ರಗಳ ಶಕ್ತಿಪೂರ್ಣ ಚಾಲನೆ, ಆರೋಗ್ಯ ಮತ್ತು ಶ್ರೇಷ್ಠ ಜೀವನ. ಅರಿಷಡ್ವರ್ಗವನ್ನು ಜಯಿಸಲು ಬೇರಾವ ಮಾರ್ಗವಿಲ್ಲ. ಶುದ್ಧ ರಕ್ತವನ್ನೇ ಪೋಷಿಸಬೇಕು. ಔಷಧಿಗಳು ಕೇವಲ ತಾತ್ಕಾಲಿಕ ಪರಿಹಾರ ನೀಡುತ್ತವೆ. ಶುದ್ಧ ಜೀವನವೇ ಶಾಶ್ವತ ಪರಿಹಾರ. ಇದು ಪ್ರತಿಯೊಬ್ಬ ಮಾನವ ಹೃದಯದ ಹೊಡೆತವಾಗಲಿ. ನಿಮ್ಮ ರಕ್ತವನ್ನು ಶುದ್ಧವಾಗಿ ಇಡಿರಿ, ನಿಮ್ಮ ಆರು ಶತ್ರುಗಳನ್ನು ನೀವು ತಾನೇ ಜಯಿಸುತ್ತೀರಿ. ಜಯವೆಂದರೆ ಹೊರಗಿನ ಯುದ್ಧವಲ್ಲ. ನಿಜವಾದ ವಿಜಯ ಅಂದರೆ ನಿಮ್ಮೊಳಗಿನ ಆರು ಶತ್ರುಗಳ ಮೇಲೆ ಸಾಧನೆ. ತನ್ನನ್ನು ತಾನು ತರಬೇತುಗೊಳಿಸು, ಇಂದ್ರಿಯಗಳನ್ನು ನಿಯಂತ್ರಿಸು, ಶುದ್ಧತೆಯನ್ನು ಆರಿಸು, ಎಸ್ ಸೂತ್ರವನ್ನು ಅನುಸರಿಸು, ಜೀವನವನ್ನೇ ಆರಿಸು. ಶುದ್ಧ ರಕ್ತವೇ ಶುದ್ಧ ಜೀವನದ ಮೂಲ. ಕಾಮವನ್ನು ಜಯಿಸಲು ಶ್ರದ್ಧೆಯ ಶಕ್ತಿಯೂ ಬೇಕು. ಕೋಪವಿಲ್ಲದ ಮನಸ್ಸು ದೈವಿಕ ಶಕ್ತಿಯ ಆಶ್ರಯ. ಲೋಭವನ್ನು ನಾಶಮಾಡುವ ಮಾರ್ಗವೇ ತೃಪ್ತಿ. ಮೋಹವನ್ನು ಗೆಲ್ಲುವುದು ಅಂತರ್ದೃಷ್ಟಿಯಿಂದ ಮಾತ್ರ ಸಾಧ್ಯ. ಮದವು ಬುದ್ಧಿಯ ಹಾನಿಗೆ ದಾರಿ ಮಾಡುತ್ತದೆ. ಮತ್ಸರವು ಜೀವನದ ಶತ್ರು, ಪ್ರೀತಿ ಅದರ ಔಷಧಿ. ಐದು ಇಂದ್ರಿಯಗಳ ನಿಯಂತ್ರಣವೇ ಆರು ಶತ್ರುಗಳ ನಾಶ. ಚಕ್ರಗಳು ಶುದ್ಧ ರಕ್ತ ಬಯಸುತ್ತವೆ, ಅಶುದ್ಧತೆ ಅವರನ್ನು ನಾಶ ಮಾಡುತ್ತದೆ. ಎಸ್ ಸೂತ್ರವೆಂದರೆ ಶಕ್ತಿ ಸಂರಕ್ಷಣೆಯ ಮಾರ್ಗ. ಶುದ್ಧ ರಕ್ತವೇ ದೇವತೆಗೂ ಅರ್ಹವಾದ ತ್ಯಾಗ. ಆರು ಶತ್ರುಗಳು ನಮ್ಮ ಅಜ್ಞಾನದಿಂದ ಹುಟ್ಟುತ್ತವೆ. ಶುದ್ಧ ಮನಸ್ಸು ಉನ್ನತ ಜೀವನದ ಬಿರುಸುಗೆರೆ. ಇಂದ್ರಿಯ ಶುದ್ಧತೆ ಮನಸ್ಸಿನ ಶುದ್ಧತೆಗೆ ದಾರಿ. ಕೋಪವು ಕ್ಷಣಿಕ, ಆದರೆ ನಾಶವೋ ಶಾಶ್ವತ. ಕಾಮಕ್ಕೆ ಬಲಿ ನೀಡಿದರೆ ಶಕ್ತಿ ಇಲ್ಲವಾಗುತ್ತದೆ. ಲೋಭಿಯು ಜೀವನದಲ್ಲಿ ಯಾವತ್ತೂ ತೃಪ್ತನಾಗುತ್ತಿಲ್ಲ.
ಮೋಹವು ನಿಜತೆಯ ನೆನಪನ್ನು ಹಿಗ್ಗಿಸುತ್ತದೆ. ಮದವು ಒಳಗಿರುವ ಶೂನ್ಯತೆಯ ಘೋಷಣೆ. ಮತ್ಸರವು ನೆರೆದ ಏಳಿಗೆಗೆ ವಿರೋಧಿ. ಶುದ್ಧ ಆಹಾರ, ಶುದ್ಧ ಆಲೋಚನೆ, ಶುದ್ಧ ರಕ್ತಕ್ಕೆ ಹೆಜ್ಜೆ. ಎಸ್ ಸೂತ್ರವು ಯುವಜನರ ನೈತಿಕ ಬಲವಾಗಿದೆ. ಮನಸ್ಸನ್ನು ಶುದ್ಧಗೊಳಿಸದವನು ಶರೀರವನ್ನು ಶುದ್ಧಗೊಳಿಸಲು ಅಸಾಧ್ಯ. ರಕ್ತ ಶುದ್ಧತೆ ಇಲ್ಲದಿದ್ದರೆ ಚಕ್ರಗಳು ದುರ್ಬಲ. ಶಕ್ತಿಯ ಶಾಶ್ವತ ಮೂಲವೇ ಶುದ್ಧತೆ. ಇಂದ್ರಿಯ ಶಕ್ತಿಯ ದೋಷವಿಲ್ಲದ ಉಪಯೋಗವೇ ವಿಜ್ಞಾನ. ಆರು ಶತ್ರುಗಳ ನಿಯಂತ್ರಣವೇ ನಿಜವಾದ ಸೋಮಯಾಗ. ಸದ್ಭಾವನೆಗಳೇ ಶಕ್ತಿಯ ಮೂಲಧಾರೆ. ಎಸ್ ಸೂತ್ರವು ಆತ್ಮವಿಕಾಸಕ್ಕೆ ಮಾರ್ಗದರ್ಶಿ. ನಮ್ಮ ಅಂತರಂಗ ಶುದ್ಧವಾದಾಗಲೇ ದೇವರನ್ನು ಕಾಣಬಹುದು. ಕೋಪವನ್ನು ಮಾತಿನಿಂದ ಗೆಲ್ಲುವವನು ತಪಸ್ವಿ. ಕಾಮವನ್ನು ದಿಕ್ಕು ಮಾಡಿದರೆ ಅದು ಶಕ್ತಿಯಾಗಬಹುದು. ಲೋಭವನ್ನು ತ್ಯಜಿಸಿ ಭಾಗ್ಯವನ್ನೇ ಸ್ವೀಕರಿಸು. ಮೋಹವನ್ನು ಮರುನಿರೀಕ್ಷಣೆ ಮಾಡಿದರೆ ಜ್ಞಾನ ಉಗಮಿಸುತ್ತದೆ. ಮದವನ್ನು ಮಣಿಸಿದವನು ಜೀವನದಲ್ಲಿ ತಲೆ ಎತ್ತುವವನು. ಮತ್ಸರ ನಾಶವಾದಾಗ ಸ್ನೇಹ ಉದಯವಾಗುತ್ತದೆ. ಶುದ್ಧವಾದ ರಕ್ತವೇ ಮಾನವೀಯ ಬೌದ್ಧಿಕತೆಯ ಮೂಲ. ರಕ್ತದಲ್ಲಿ ವಿಷ ಇದ್ದರೆ ಆಲೋಚನೆ ಕೂಡ ವಿಷಕಾರಿ. ಎಸ್ ಸೂತ್ರ ಅಳಿಲುಸಿರುವ ನೂತನ ಯುಗದ ಶಕ್ತಿ ಮಾದರಿ. ಹೃದಯ ಶುದ್ಧವಾದಾಗ ವಿಶ್ವವು ಶುದ್ಧವಾಗಿ ತೋರಿಸುತ್ತದೆ. ಆರು ಶತ್ರುಗಳನ್ನು ಶಮನ ಮಾಡಿದವನೇ ನಿಜವಾದ ವಿಜಯಿ. ಅಂತಃಕರಣ ಶುದ್ಧವಾದಾಗಲೇ ಇಂದ್ರಿಯಗಳು ಮೌನಗೊಳ್ಳುತ್ತವೆ. ಪ್ರತಿಯೊಬ್ಬ ಯುವಕನಿಗೆ ಎಸ್ ಸೂತ್ರ ತರಬೇತಿ ಅಗತ್ಯ. ಧ್ಯಾನದಿಂದ ಶುದ್ಧತೆ, ಶುದ್ಧತೆಯಿಂದ ಶಕ್ತಿ. ಇಂದ್ರಿಯಗಳ ಮೇಲಿನ ನಿಯಂತ್ರಣವೇ ಸಂಸ್ಕೃತಿಯ ನೆಲೆ. ಶುದ್ಧ ಮನಸ್ಸಿನಲ್ಲಿಯೇ ನಂಬಿಕೆ ಎಂಬ ಹೂವು ಅರಳುತ್ತದೆ. ಶುದ್ಧ ರಕ್ತವು ಬುದ್ಧಿಗೆ ಬೆಳಕು ನೀಡುತ್ತದೆ. ಆರು ಶತ್ರುಗಳನ್ನು ಗೆಲ್ಲುವ ಕಲೆ ಜೀವನದ ಉದ್ದೇಶ. ಎಸ್ ಸೂತ್ರದ ಪಥದಲ್ಲಿ ನಡೆಯುವವನು ಎಲ್ಲವನ್ನೂ ಗೆಲ್ಲಬಲ್ಲನು. ರಕ್ತ ಶುದ್ಧವಾದಾಗ ಮನಸ್ಸು ದೇವಮಂದಿರವಾಗುತ್ತದೆ. ಶೀರ್ಷಿಕೆ: ಆರು ಆಂತರಂಗ ಶತ್ರುಗಳ ಮೇಲೆ ವಿಜಯ, ಶುದ್ಧ ರಕ್ತದ ಶಕ್ತಿ ಮತ್ತು ಎಸ್ ಸೂತ್ರದ ದಾರಿಯೇ. ಇಂದು ನಾನು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತಿರುವುದು ಒಂದು ಮಹಾ ಯುದ್ಧದ ಬಗ್ಗೆ. ಇದು ಹೊರಗಿನ ಯುದ್ಧವಲ್ಲ, ಇದು ನಮ್ಮೊಳಗಿನ ಶ್ರೇಷ್ಠ ಯುದ್ಧ. ಈ ಯುದ್ಧವನ್ನು ನಾವು ಗೆದ್ದರೆ ನಮಗೆ ಆರೋಗ್ಯ, ಶಾಂತಿ, ತಿಳಿವಳಿಕೆ ಮತ್ತು ನಿಜವಾದ ಯಶಸ್ಸು ಸಿಗುತ್ತದೆ. ಈ ಯುದ್ಧವು ಯಾರ ವಿರುದ್ಧ ಎಂದರೆ ಆರು ಆಂತರಂಗ ಶತ್ರುಗಳ ವಿರುದ್ಧ. ಇವುಗಳೇ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಇವುಗಳನ್ನು ಒಟ್ಟಿನಲ್ಲಿ ಅರಿಷಡ್ವರ್ಗ ಎಂದು ಕರೆಯಲಾಗುತ್ತದೆ. ಎಸ್ ಸೂತ್ರದ ಸ್ಥಾಪಕರಾದ ವಿಶ್ವಗುರುಗಳ ಪ್ರಕಾರ ಈ ಶತ್ರುಗಳು ನಮ್ಮ ದೇಹದ ಹೊರಗಿಲ್ಲ. ಇವು ನಮ್ಮ ಅಂತರಂಗದಲ್ಲಿ ದೇಹದೊಳಗೆ ಮರೆಯಾಗಿ ಇರುವ ಶಕ್ತಿನಾಶಕಗಳು. ಈ ಶತ್ರುಗಳು ಎಲ್ಲಿ ಹುಟ್ಟುತ್ತವೆ? ವಿಶ್ವಗುರುಗಳು ಹೇಳುತ್ತಾರೆ, ಅಶುದ್ಧ ರಕ್ತದಲ್ಲಿ ಇವೆ ಹುಟ್ಟುತ್ತವೆ. ಹೌದು, ತಪ್ಪಿಲ್ಲ. ನಮ್ಮ ಆಹಾರ, ನಮ್ಮ ಚಿಂತನ, ಸಂಸ್ಕಾರ ಮತ್ತು ಅತಿಯಾದ ಇಂದ್ರಿಯ ಉಪಯೋಗಗಳಿಂದ ನಮ್ಮ ರಕ್ತ ವಿಷಯುಕ್ತವಾಗುತ್ತದೆ.
ಈ ಅಶುದ್ಧ ರಕ್ತವು ದೇಹದಲ್ಲಿರುವ ಚಕ್ರಗಳು, ಶಕ್ತಿಯ ಕೇಂದ್ರೀಯ ಕೇಂದ್ರಗಳನ್ನು ಹಾಳುಮಾಡುತ್ತದೆ. ಚಕ್ರಗಳು ಎಂದರೆ ದೇಹದ ಎಲ್ಲ ಭಾಗಗಳಿಗೆ ಶಕ್ತಿ ವಿತರಿಸುವ ಶಕ್ತಿನಿಧಿಗಳು. ಆದರೆ ರಕ್ತ ಅಶುದ್ಧವಾದರೆ ಈ ಚಕ್ರಗಳು ದುರ್ಬಲಗೊಳ್ಳುತ್ತವೆ. ಆಗ ನಮ್ಮ ಮನಸ್ಸಿನಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಹುಟ್ಟುತ್ತವೆ. ಇವು ನಮ್ಮ ಶಕ್ತಿ ಕುಗ್ಗಿಸುತ್ತವೆ, ಶ್ರದ್ಧೆಯನ್ನು ಕುಂದು ಮಾಡುತ್ತವೆ, ಜೀವನದಲ್ಲಿ ದಿಕ್ಕು ತಪ್ಪಿಸುತ್ತವೆ. ಹಾಗಾದರೆ ಪರಿಹಾರವೇನು? ವಿಶ್ವಗುರು ಸ್ಪಷ್ಟವಾಗಿ ಹೇಳುತ್ತಾರೆ, ಶುದ್ಧ ರಕ್ತವೊಂದೇ ಪರಿಹಾರ. ಇದಕ್ಕಾಗಿ ಅವರು ನೀಡುವ ಶಕ್ತಿದಾಯಕ ಮಾರ್ಗವೇ ಎಸ್ ಸೂತ್ರ. ಉತ್ಪತ್ತಿ, ಶಕ್ತಿಯ ಶ್ರೇಷ್ಠ ಉತ್ಪಾದನೆ. ಸಂಗ್ರಹಣೆ, ಶಕ್ತಿಯ ಸಂಗ್ರಹಣೆ. ಸಂರಕ್ಷಣೆ, ಶಕ್ತಿಯ ರಕ್ಷಣೆ. ಎಸ್ ಸೂತ್ರದ ತರಬೇತಿಯಲ್ಲಿ ನಾವು ಕಲಿಯುವುದು ಮನಸ್ಸಿನ ನಿಯಂತ್ರಣ, ಇಂದ್ರಿಯ ಶುದ್ಧತೆ, ಶುದ್ಧ ಆಹಾರ, ಶುದ್ಧ ಭಾವನೆ, ಶುದ್ಧ ಭಾಷಣ, ರಕ್ತ ಶುದ್ಧಿಯ ವಿಧಾನ, ಚಕ್ರಗಳ ಶಕ್ತಿಶಾಲಿ ಚಲನ ಮತ್ತು ಶ್ರೇಷ್ಠ ಆರೋಗ್ಯದ ಮಾರ್ಗ. ಈ ಆರು ಶತ್ರುಗಳಿಗೆ ಔಷಧಿ ಇಲ್ಲ. ಇವು ಹೊರಗಿನ ಕಾಯಿಲೆಗಳಲ್ಲ. ಇವು ನಮ್ಮ ಅಜ್ಞಾನದ ಫಲ. ಇದಕ್ಕೆ ಒಂದೇ ಔಷಧಿ, ಶುದ್ಧತೆ. ನೀವು ನಿಮ್ಮ ರಕ್ತವನ್ನು ಶುದ್ಧವಾಗಿಟ್ಟರೆ ಈ ಆರು ಶತ್ರುಗಳು ನಿಮ್ಮೆದುರಿಗೆ ಬರುವುದಿಲ್ಲ. ಜಯ ಎಂದರೆ ಇತರರನ್ನು ಗೆಲ್ಲುವುದು ಅಲ್ಲ. ನಿಜವಾದ ಜಯ ಎಂದರೆ ತಾನು ತನ್ನನ್ನು ತಾನೇ ಗೆಲ್ಲುವುದು. ತನ್ನ ಮನಸ್ಸನ್ನು ಶಾಂತಗೊಳಿಸು, ಇಂದ್ರಿಯಗಳನ್ನು ನಿಯಂತ್ರಿಸು, ಶುದ್ಧತೆಯ ದಾರಿಯಲ್ಲಿ ನಡೆಯು. ಎಸ್ ಸೂತ್ರವನ್ನು ಅನುಸರಿಸು. ಜೀವನವನ್ನೇ ಆರಿಸು. ನಾವು ಭಾವನೆಗಳ ಬಲಿ ಆಗದೆ ಆತ್ಮಶಕ್ತಿಯ ಮಾಲೀಕರಾಗೋಣ. ನನ್ನ ಹೆಸರು ವಿಶ್ವಗುರು. ನಾನು ಎಸ್ ಸೂತ್ರದ ಮೂಲಕ ಆರು ಆಂತರಂಗ ಶತ್ರುಗಳ ವಿರುದ್ಧದ ಯುದ್ಧವನ್ನು ಕಲಿಸುತ್ತೇನೆ. ಇವುಗಳೆಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರವು. ಈ ಆರು ಶತ್ರುಗಳು ನಮ್ಮ ರಕ್ತ ಅಶುದ್ಧವಾದಾಗ ಹುಟ್ಟುತ್ತವೆ. ಶುದ್ಧ ರಕ್ತವೇ ಶುದ್ಧ ಮನಸ್ಸು, ಶುದ್ಧ ಚಕ್ರಗಳು, ಶುದ್ಧ ಜೀವನಕ್ಕೆ ಮೂಲಾಧಾರ. ಅಶುದ್ಧ ರಕ್ತವೇ ಈ ಆರು ಶತ್ರುಗಳ ಜನ್ಮಭೂಮಿ. ಎಸ್ ಸೂತ್ರದ ಮೂಲಕ ನಾವು ಕಲಿಯುತ್ತೇವೆ. ಶಕ್ತಿಯ ಉತ್ಪತ್ತಿ, ಶಕ್ತಿಯ ಸಂಗ್ರಹಣೆ, ಶಕ್ತಿಯ ಸಂರಕ್ಷಣೆ. ನಾವೇ ನಮ್ಮ ಶಕ್ತಿಯ ಮಾಲೀಕರಾಗುವುದು. ನಿಮ್ಮ ರಕ್ತ ಶುದ್ಧವಿದ್ದರೆ ಈ ಆರು ಶತ್ರುಗಳು ನಿಮ್ಮನ್ನು ತಲುಪಲಾರವು. ನೀವು ನಿಮ್ಮನ್ನು ನೀವು ಗೆದ್ದರೆ ಅದು ನಿಜವಾದ ವಿಜಯ. ಎಸ್ ಸೂತ್ರವನ್ನು ಅನುಸರಿಸಿ ಜೀವನವನ್ನು ಶುದ್ಧಗೊಳಿಸಿ.